ವೇದಿಕೆಯ ಮೇಲೆ ಅಲಂಕೃತರಾದಂತಹ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಬೆಳಗಾವಿ ಮತ್ತು ಚಿಕ್ಕೋಡಿ ಜಿಲ್ಲೆಯ ವಿವಿಧ ಸ್ಥಳಗಳಿಂದ ಆಗಮಿಸಿದಂಥ ಮಾನ್ಯ ಪಾಲಕ ಪೋಷಕ ಬಂಧುಗಳೇ ಹಾಗೂ ಇದೇ ವಿದ್ಯಾಲಯದಲ್ಲಿ ಕಲಿತು ದೇಶದ ವಿವಿಧ ಮೂಲೆಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಹಳೆಯ ವಿದ್ಯಾರ್ಥಿಗಳ ಬಂಧು ಮಿತ್ರರೇ ಹಾಗೂ ನಮ್ಮ ಶಿಕ್ಷಕ ಸಿಬ್ಬಂದಿಯವರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮುನ್ನುಡಿಯನ್ನು ಹಾಡ್ತಾ ಇದ್ದೇವೆ. ಮಾನ್ಯರೇ, ಹಿರಿಯರು ಒಂದು ಕಡೆ ಮಾತು ಹೇಳ್ತಾರೆ, ಬದುಕು ದಕ್ಕದು ನಮಗೆ ನಾವು ಬಯಸಿದ ಹಾಗೆ, ಹೊಂದಿ ನಡೆಯಲೇಬೇಕು ಬದುಕು ನಮಗೆ ಸಿಕ್ಕ ಹಾಗೆ. ನಾವು ಕನಸು ಕಂಡು ಆ ರೀತಿ ಬದುಕುವವರು ಅಂಥವರನ್ನೇ ನಾವು ಸಾಧಕರು ಅಂತ ಕರೀತೀವಿ. ಅಂತಹ ಸಾಧಕರಲ್ಲಿ ಇವತ್ತಿನ ಮುಖ್ಯ ಅತಿಥಿಗಳಾದಂತಹ ಭಾರತ ದೇಶದ ಸಂಸತ್ ಭವನದ ಸದಸ್ಯರಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ರಾಣಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ನಮ್ಮ ವಿದ್ಯಾಲಯದಲ್ಲಿ ಆಗಮಿಸಿದ್ದಾರೆ. ಯಾಕಂದ್ರೆ ಸಾಧಕರಂತ ಯಾಕೆ ಕರೀತಾನಂದ್ರೆ, ಒಂದು ಕವಿ ಒಂದು ಕಡೆ ಮಾಡ್ತಾ ಹೇಳ್ತಾರೆ, ನದಿಗೆದುರಿಸುವುದಾದರೆ ಜೀವಂತ ಮತ್ಸ್ಯವೇ ಬೇಕು, ಹೊನಲಿನ ದಿಕ್ಕಿಗೆ ಸಾಗುವುದಾದರೆ ಕೊಳತೊಂದು ಕಸ ಕಡ್ಡಿ ಸಾಕು. ಈ ಬೆಳಗಾವಿ ಮತ್ತು ಚಿಕ್ಕೋಡಿ ಜಿಲ್ಲೆಯ ಜನಸಾಗರದ ಮಧ್ಯೆ ಜನರ ಒಲವಿನ ಅಭಿಷೇಕದಡಿ ಮಿಂದು ಹೊರಬರಬೇಕಾದ್ರೆ ಸಾಮಾನ್ಯ ಸಾಧನೆ ಏನಲ್ಲ. ಅದಕ್ಕೆ ಗಟ್ಟಿತನ ಬೇಕಾಗತ್ತೆ, ಪ್ರೀತಿಯ ಪ್ರೇಮದ ಹೊಳೆಯನ್ನು ಹರಿಸಬೇಕಾಗತ್ತೆ, ಜನರ ಮನಸ್ಸನ್ನ ಗೆಲ್ಲಬೇಕಾಗತ್ತೆ. ಅಂತಹ ಸಾಧನೆಯನ್ನ ಈ ಮೇಡಮ್ ಅವರು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ I am proud of you madam. ವಿದೇಶಗಳಲ್ಲಿ ತಮ್ಮ ಕೆಲಸದ ಛಾಪವನ್ನು ಮೂಡಿದಂಥ come to learn, go to serve, ಬಾಗಿಲನ್ನು ಕೈ ಮುಗಿದು ಒಳಗೆ ಬಂದು ಸರ್ವಜ್ಞನಂತೆ ಬಂದು ಚೆನ್ನಮ್ಮ ರಾಣಿಯಂತೆ ಆತ್ಮವಿಶ್ವಾಸ ಹೊರಟು ಹೋದಂಥ ವಿದ್ಯಾರ್ಥಿಗಳು ಇವತ್ತು ವಿದ್ಯಾಲಯದಲ್ಲಿ ಬಂದಿದ್ದಾರೆ. ಅವರನ್ನು ಸಹಿತ ವಿದ್ಯಾಲಯದ ಪರವಾಗಿ ಹಳೆಯ ವಿದ್ಯಾರ್ಥಿಗಳೆಲ್ಲರನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪ್ರಣವ್ ಉಗಾರ್ ಅಂತ ಒಬ್ಬದಾನೆ, ಅವ್ರ ಪಾಲಕರು ವಿದ್ಯಾಲಯದ ಪ್ರಗತಿಗಾಗಿ ಐದು ರೂಪಾಯಿ ಐದು ಸಾವಿರ ರೂಪಾಯಿಯನ್ನ ಡೊನೇಷನ್ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ವಿದ್ಯಾಲಯದ ಪರವಾಗಿ ಆ, ನಾಗಪ್ಪ ಹೂಗಾರ್ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ್, ಇವರಿಗೆ ನಮ್ಮ ವಿದ್ಯಾಲಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.